ಲಕ್ಷ್ಮೀಶಂ ಅನಿಷ್ಟಘ್ನಮಭೀಷ್ಟದಂ ಚತುರ್ಮುಖೇರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಕಳೆದ 351ನೇ ಸಂಚಿಕೆಯಲ್ಲಿ ನಾವು ವಸುಧೇಂದ್ರ ತೀರ್ಥರ, ಸುಮತೀಂದ್ರ ತೀರ್ಥರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ಒಂದು ಭಾಗದಲ್ಲಿ ಅತ್ಯಂತ ದೊಡ್ಡ ಹಬ್ಬ ನಮ್ಮ ದೀಪಾವಳಿ ಹಬ್ಬವನ್ನು ಆಚರಿಸತಕ್ಕಂಥ ಭಾಗ್ಯ ನಮಗೆಲ್ಲರೂ ಸಿಕ್ಕಿದೆ. ಪ್ರಥಮವಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಅಂದರೆ ದೀಪಾವಳಿ ಅಂದ ಕೂಡಲೇ ನಮಗೆ ಮೊದಲಿಗೆ ಜಲ ತ್ರಯೋದಶಿ ಅಂತ ಬರ್ತದೆ. ಅಂದರೆ ನೀರು ತುಂಬ ಹಬ್ಬ ಅಂತ ನಾವೇನು ಕರಿತೀವಿ, ಅಲ್ಲಿಂದಲೇ ದೀಪಾವಳಿ ಹಬ್ಬ ಪ್ರಾರಂಭ. ಮರುದಿನ ನರಕ ಚತುರ್ದಶಿ, 16,100 ನಾರಿಯರನ್ನು ತನ್ನ ಸೆರೆಯಲ್ಲಿ ಇಟ್ಟಿದ್ದ, ಅವರನ್ನು ಬಿಡುಗಡೆಗೊಳಿಸಿ ಕೃಷ್ಣ ಆ ನರಕಾಸುರನ ಸಂಹಾರ ಮಾಡಿ ಆ 16,100 ಆ ನಾರಿಮಣಿಗಳು ಅವರಿಗೆ ಆರತಿ ಮಾಡ್ತಾರೆ. ಹೀಗಾಗಿ ಆರತಿ ಮಾಡ್ತಕ್ಕಂಥ ಒಂದು ಪರಿಪಾಠ ಬಂದಿದೆ. ಅಂದರೆ ಅವತ್ತು ವಿಶೇಷವಾಗಿ ಎಲ್ಲ ಯತಿಗಳು ಪ್ರತಿಯೊಬ್ಬರೂ ಆ ಒಂದು ಎಣ್ಣೆಯನ್ನು ಹಚ್ಚಿಕೊಂಡು ಆರತಿ ಮಾಡ್ತಕ್ಕಂಥ ಒಂದು ದೊಡ್ಡ ಪರ್ವಕಾಲ. ಅಂಥ ನರಕ ಚತುರ್ದಶಿ ಅಂದರೆ ನರಕಾಸುರನ ಸಂಹಾರ. ನರಕಾಸುರ ಅಂದರೆ ಬೇರೆ ಎಲ್ಲ, ಸಾಕ್ಷಾತ್ ಭೂದೇವಿಯ ಸುಪುತ್ರ, ಸಾಕ್ಷಾತ್ ಕೃಷ್ಣ ಪರಮಾತ್ಮನ ಮಗ ಕೂಡ. ಅಂಥ ಅಂದ್ರೇನು, ಕೃಷ್ಣ ಪರಮಾತ್ಮ ತಪ್ಪು ಯಾರೇ ಮಾಡಿದರು, ಮಗ ಮಾಡಿದರೂ ಕೂಡ ಶಿಕ್ಷೆ ಕೊಡ್ತಾನೆ ಅಂತಲ್ಲಕ್ಕೆ ಇವತ್ತು ನರಕಾಸುರನ ಒಂದು ಉದಾಹರಣೆ ಕೂಡ ನಮಗೆ ಕಾಣಿಸ್ತಾ. ಅಂದರೆ ನರಕ ಚತುರ್ದಶಿ ಪ್ರತಿಯೊಬ್ಬರು ಆಚರಣೆ ಮಾಡಬೇಕು. ಬರ್ತಕ್ಕಂತಹ ಅಮಾವಾಸ್ಯೆ ಏನಿದೆ, ಸಾಕ್ಷಾತ್ ಲಕ್ಷ್ಮೀ ಮತ್ತು ನಾರಾಯಣರ ಪೂಜೆ ಮಾಡ್ತಕ್ಕಂಥ ಅತ್ಯಂತ ಪರ್ವಕಾಲ, ಲಕ್ಷ್ಮೀ ನಾರಾಯಣನ ದಿವ್ಯ ಸನ್ನಿಧಿಯಲ್ಲಿ ನಡೀತಕ್ಕಂಥ ಒಂದು ಕೆಲಸ. ಅದಾದ ನಂತರ ಬರುವುದೇ ಬಲಿಪಾಡ್ಯ ಅಂತ ನಾವೇನು ಕರಿತೀವಿ, ಬಲಿ ಚಕ್ರವರ್ತಿಯ ಒಂದು ಪಾತಾಳಕ್ಕೆ ತುಳಿದಿರ್ತಕ್ಕಂತಹ ದಿನ. ಅಂದರೆ ಸಾಡೆ ತೀನ ಮುಹೂರ್ತ ಅಂತ ನಾವೇನು ಕರಿತೀವಿ, ಅರ್ಧ ಮುಹೂರ್ತ ಇರತಕ್ಕಂಥ ದಿನ ಯಾವುದಂತ ಹೇಳಿದರೆ ಅದು ಬಲಿಪಾಡ್ಯ, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ದಿನ. ಆ ಬಲಿ ಚಕ್ರವರ್ತಿ ಸಾಧಾರಣ ವಾಮನ ರೂಪದಿಂದ ಭಗವಂತ ಬಂದು ಆ ಬಲಿ ಚಕ್ರವರ್ತಿ ಇನ್ನೇನು ಇಂದ್ರ ಪದವಿ ಬರಬೇಕು ಅಂಥೇಳಿ ಆ ಇಂದ್ರ ಪದವಿಯ ಆ ಒಂದು ಕ್ಷಣದಲ್ಲಿ ತಪ್ಪಿಸ್ಬೇಕಂತ ಹೇಳಿ ವಾಮನ ರೂಪದಿಂದ ಬಂದು ಮೂರು ಪಾದವನ್ನು ಬೇಡಿ ಆ ಮೂರು ಪಾದದಲ್ಲಿ ಇಡೀ ಪ್ರಪಂಚವನ್ನೇ ತನ್ನ ಹೆಜ್ಜೆಯನ್ನು ಇಟ್ಟಾಗ ಮೂರನೇ ಪಾದ ಎಲ್ಲಿಟ್ಟು ಅಂತ ಕೇಳಿದಾಗ ಸಾಕ್ಷಾತ್ ಬಲಿ ಚಕ್ರವರ್ತಿ ತನ್ನ ತಲೆ ಮೇಲೆ ಇಡಂತ ಕೇಳಿದಂತೆ. ಸಾಕ್ಷಾತ್ ಎಷ್ಟೇ ಶುಕಾಚಾರ್ಯರು ಏನೇ ಉಪದೇಶ ಮಾಡಿದರೂ ಆ ಉಪದೇಶ ಬಲಿಚಕ್ರವರ್ತಿಯ ತಲೆ ಹೋಗಲಿಲ್ಲ. ಅದೇ ರೀತಿಯಾಗಿ ಮಂತ್ರಾಕ್ಷತೆ ನೀರು ಬಿಟ್ಟು ಆ ಮೂರು ಪಾದ ಕೊಟ್ಟಾಗ ತನ್ನ ತಲೆ ಮೇಲೆ ಇಟ್ಟಾಗ ಕೇಳಿದಂತೆ ಯಾಕೆ ಆಮೇಲೆ ಪಾತಾಳಕ್ಕೆ ತುಳಿದ ಮೇಲೆ ಆ ಬಲಿಚಕ್ರವರ್ತಿ ವಾಗ್ದಾನ ಮಾಡ್ತಾನೆ, ನೀ ಚಿಂತೆ ಮಾಡಬೇಡ, ನಿನಗೆ ಮುಂದಿನ ಇಂದ್ರ ಪದವಿ ನಿನಗೆ ಕಟ್ಟಿಟ್ಟ ಬುತ್ತಿ, ನಾನೇ ನಿಂಗೆ ಆ ಪದವಿ ಮೇಲೆ ಕೂಡಿಸ್ತೀನಿ, ಅಲ್ಲಿವರೆಗೆ ನಿನ್ನ ಮನೆ ಕಾಯ್ತೀನಿ ಅಂತೇಳಿ. ಅಂದರೆ ಭಗವಂತ ಭಕ್ತರಿಗೆ ಎಷ್ಟು ಕೇಳಿದ್ದು ಕೊಡ್ತಾನಂತ ಅಲ್ಲಕ್ಕೆ ಇವತ್ತು ಬಲಿಚಕ್ರವರ್ತಿಯ ಉದಾಹರಣೆ ಕೂಡ ನಮ್ಮ ಕಣ್ಣು ಮುಂದಿದೆ. ಯಾಕಂತ ಹೇಳಿದರೆ ಸಾಕ್ಷಾತ್ ಭಗವಂತ ಬಲಿ ಚಕ್ರವರ್ತಿಗೆ ಆ ಪಟ್ಟ ಇಂದ್ರ ಪದವಿ ಪಟ್ಟ ಬರೋವರೆಗೂ ಆ ಮನೆ ಕಾಯ್ತಾನೆ ಅಂತ ಹೇಳಿದರೆ ಭಗವಂತ ಎಷ್ಟು ಸಾಮಾನ್ಯನಾಗಿ, ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಭಕ್ತರ ಮನೋಭಿಷ್ಟಾರ್ಥ ಸಿದ್ಧಿ ಮಾಡತಕ್ಕಂಥ ಏಕೈಕ ಹರಿ ಸರ್ವೋತ್ತಮ ಅಂತ ಹೇಳಿದರೆ ಅಂಥ ಭಗವಂತನ ನಾಮಸ್ಮರಣೆ. ಯಾಕಂತ ಹೇಳಿದರೆ ಬಲಿ ಚಕ್ರವರ್ತಿಯ ಸ್ಮರಣೆ ಅಂತ ಹೇಳಿದರೆ ಅಲ್ಲಿ ವಾಮನ ಬರ್ತಾನೆ, ತ್ರಿವಿಕ್ರಮ ಬರ್ತಾರೆ. ಸಾಕ್ಷಾತ್ ಕೃಷ್ಣ ಪರಮಾತ್ಮನ ಸ್ಮರಣೆ ಕೂಡ ಆಗ್ತಕ್ಕಂಥ ಒಂದು ಪರ್ವಕಾಲ. ಈ ಒಂದು ಪರ್ವದ ನಂತರ ಭಾವನೆ ಬಿದಿಗೆ ಅಂತ ಬರ್ತದೆ. ನಂತರ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರ ಆರಾಧನೆ ಬರ್ತಾ ಇದೆ. ಅಂದರೆ ಗುತ್ತಲ ಮಂತ್ರಕ್ಕೆ ಸೇರಿರ್ತಕ್ಕಂಥ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರ ಅದ್ಭುತ ಮಹಿಮೆ. ಇವತ್ತು ಸಮಾಜಕ್ಕೆ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಸತ್ಯಪ್ರಮೋದರಿಗೆ ಸಲ್ತಾ ಇದೆ. ಅಂಥ ಸತ್ಯಪ್ರಮೋದರ ತಪಸ್ಸು 50 ವರ್ಷ ನಿರಂತರವಾಗಿ ರಾಮನ ಪೂಜೆ, ಸೀತಾದೇವಿಯ ಪೂಜೆ, ದಿಗ್ವಿಜಯ ರಾಮನ ಪೂಜೆ ಮಾಡತಕ್ಕಂಥ ಭಾಗ್ಯ ಸತ್ಯಪ್ರಮೋದರಿಗೆ ಸಲ್ತಾ ಇದೆ. ಅಂತ ಸತ್ಯ ವಿಘ್ನ ತೀರ್ಥರಿಂದ ಆಶ್ರಮ ಸ್ವೀಕಾರ ಮಾಡಿ ಎಷ್ಟು ಅವರ ಸಾಧನೆ ಅಂತ ಹೇಳಿದರೆ ಅದ್ವಿತೀಯ. ಸಾಧಾರಣ 30 ಸಾರಿ ಸುಧಾಮಂಗಳ ಮಾಡಿದ ಕೀರ್ತಿ ಸತ್ಯಪ್ರಮೋದರಿಗೆ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಅವರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲಿ ದಿಗ್ವಿಜಯ ಮಾಡಿಕೊಂಡು ಕೊನೆಗೆ ತಮ್ಮ ಕೊನೆಯ ಕಾಲದಲ್ಲಿ ತಿರುಕಲೂರಿನಲ್ಲಿ ಅವರ ವೃಂದಾವನ, ಭವ್ಯ ವೃಂದಾವನವಿದೆ. ನೀವು ಅಲ್ಲಿ ನೋಡಬೇಕು. ಅಲ್ಲಿ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ವೃಂದಾವನದ ಪಕ್ಕದಲ್ಲೇ ಇರ್ತಕ್ಕಂಥ ಸತ್ಯ ಪ್ರಮೋದ ತೀರ್ಥ ಶ್ರೀಪಾದಂಗಳವರ ದರ್ಶನ ಮಾಡ್ತಕ್ಕಂಥ ಭಾಗ್ಯ ಇವತ್ತು ನಮಗೂ ನಿಮಗೂ ಸಿಗಲ್ಲ ಅಂತ ಹೇಳ್ತಾ, ಯಾಕಂದರೆ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು ಬಹಳಷ್ಟು ವರ್ಷಗಳಿಂದ ನಿರಂತರವಾಗಿ ಅಲ್ಲಿ ಮಹಾ ಸಮಾರಾಧನೆಯನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಅಂಥ ವೈಭವದ ಸ್ಮರಣೆ ಅಂತ ಹೇಳಿದರೆ ಅದೇ ರೀತಿಯಾಗಿ ವೇದವೇಶ ತೀರ್ಥ ಶ್ರೀಪಾದಂಗಳವರ ಸ್ಮರಣೆಯನ್ನು ಕೂಡ ನಾವು ಮಾಡಬೇಕು. ಯಾಕಂದರೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಆಶ್ರಮ ಕೊಟ್ಟರು, ಮುಂದೆ ಪೀಠವನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಅವರು ಸಾಕ್ಷಾತ್ ಯಾರಲ್ಲ, ಯಾದವಾರ್ಯರ ಸಹೋದರರಾಗಿದ್ದರು. ಅವರು ಅಂತ ಹೇಳಿದರು, ನಾನು ನನ್ನ ಸಹೋದರರಿಗೆ ಪಾಠ ಪ್ರವಚನ ಮಾಡ್ಕೊಂಡಿರ್ತೀನಿ ಅಂತೇಳಿ ಅದನ್ನು ಮುಂದೆ ವೇದವ್ಯಾಸ ತೀರ್ಥರಿಗೆ ಅದನ್ನು ಆಶ್ರಮ ಕೊಟ್ಟರು. ವೇದೇಶ ತೀರ್ಥರ ಸಾಧನೆ ಇವತ್ತು ಮಣ್ಣೂರಲ್ಲಿ ಅವರ ಮೂಲ ವೃಂದಾವನ ಕೂಡ ನಾವು ನೋಡ್ಬೋದು. ಅಂಥ ಶ್ರೀಪಾದಂಗಳವರ ವೇದೇಶ ತೀರ್ಥ ಶ್ರೀಪಾದಂಗಳವರ ಸ್ಮರಣೆ ಮಾಡಿದರೆ ನಮಗೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಸ್ಮರಣೆ ಮಾಡಿರ್ತಕ್ಕಂಥ ಭಾಗ್ಯ ಇವತ್ತು ನಮಗೂ ನಿಮಗೂ ಸಿಗುತ್ತೆ ಅಂತ ಹೇಳ್ತಾ ಸತ್ಯಪ್ರಮೋದರ ಸಾಧನೆ ಹೆಜ್ಜೆ. ಏಕೆಂದರೆ ಇವತ್ತು ನಾವು ಯತಿ ಶ್ರೇಷ್ಠರು ಅಂತ ಹೇಳಿದರೆ ನಮಗೆ ನಾವು ನೋಡಿರ್ತಕ್ಕಂಥ, ಕಣ್ಣಾರೆ ಕಂಡಿರ್ತಕ್ಕಂಥ ಯತಿ ವರೇಣ್ಯರು ಅಂತ ಹೇಳಿದರೆ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು. ಅವರ ಸಾಧನೆ ಅತ್ಯಂತ ಪ್ರಬಲವಾಗಿತ್ತು. ಯಾಕಂತ ಹೇಳಿದರೆ ಅವರ ಒಂದು ಕಾಲದಲ್ಲಿ ಉತ್ತರಾದಿ ಮಠ ಮೇರು ಪಂಕ್ತಿಯಲ್ಲಿತ್ತು. ಎಲ್ಲ ಯತಿ ಶ್ರೇಷ್ಠರನ್ನು ಸೌಹಾರ್ದತೆಯಲ್ಲಿ ಕರೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರಿಗಿತ್ತು. ಅವರು ನಮಗೆ ಸತ್ಯಾತ್ಮ ತೀರ್ಥರನ್ನು ಕೊಡಲಿಕ್ಕೆ ಇವತ್ತು ಸತ್ಯಾತ್ಮ ತೀರ್ಥರು ಅಂತ ಹೇಳಿದರೆ ಸಾಕಷ್ಟು ಯುವ ಜನತೆಗೆ ಅವರ ಇರತಕ್ಕಂಥ ಚಟಗಳನ್ನು ಬಿಡಿಸಿದ ಕೀರ್ತಿ ಸತ್ಯ ಇವರಿಗೆ ಸಲ್ತಾ ಇದೆ ಅಂತ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರ ಸ್ಮರಣೆಯನ್ನು ನಾವು ನೀವು ಮಾಡೋಣ. ಇವತ್ತು ದಿಗ್ವಿಜಯ ಅವರು ಎಲ್ಲೆಲ್ಲಿ ಚಾತುರ್ಮಾಸ ಕೂಡ್ತಾರೆ ಅಲ್ಲೆಲ್ಲಿ ಸಾವಿರಾರು ಯುವ ಯುವತಿಯರು ತಮ್ಮಲ್ಲಿರ್ತಕ್ಕಂಥ ದುಶ್ಚಟಗಳನ್ನು ಬಿಟ್ಟು ಸರಿ ದಾರಿಗೆ ಹತ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅಂಥ ದೊಡ್ಡ ಸಾಧನ ವರೇಣ್ಯರು ಅಂತ ಹೇಳಿದರೆ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರ ಸ್ಮರಣೆಯನ್ನು ನಾವು ನೀವೆಲ್ಲರೂ ಮಾಡೋಣ. ಸತ್ಯಪ್ರಮೋದರ ವೀರೇಶ ತೀರ್ಥರ ಜೊತೆಗೆ ಬಲಿ ಚಕ್ರವರ್ತಿ ನರಕಾಸುರನ ಒಂದು ಸಂಹಾರ ಇರತಕ್ಕಂತಹ ಒಂದು ಕಥೆಯ ಭಾಗವನ್ನು ಕೇಳಿ ಇವತ್ತು 352ನೇ ನುಡಿ ಸ್ಮರಣೆ ಅದ್ಭುತವಾಗಿದೆ. ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರ ಮನೆ ಮತ್ತು ಮನೆಗಳಲ್ಲಿ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.